ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಹಣ ತಡವಾಗಿ ಬರ್ತಾ ಇದೆ. ಆದ್ರೆ ಒಂದಿಷ್ಟು ಜನರಿಗೆ ಬರ್ತಾನೆ ಇಲ್ಲ, ಇನ್ನೊಂದಿಷ್ಟು ಜನರಿಗೆ ಒಂದಿಷ್ಟು ಕಂತುಗಳು ಬರೋದು, ಆ ನಂತರ ಏನದು ಅದು ಅಮೌಂಟ್ ಬಂದು ಕಟ್ ಆಗ್ತಾ ಇರೋದು. ಸೊ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಹಾಗಾದ್ರೆ ನಿಜಕ್ಕೂ ಹನ್ನೊಂದು ಹನ್ನೆರಡನೇ ಕಂತು ಬಿಡುಗಡೆ ಮಾಡಿದೆಯಾ ಸರ್ಕಾರ? ಹಾಗಾದ್ರೆ ಬಿಡುಗಡೆ ಮಾಡಿದ್ರೆ ಯಾವಾಗ ಬರುತ್ತೆ, ಯಾವೆಲ್ಲ ಜಿಲ್ಲೆಗಳಿಗೆ ಫಸ್ಟ್ ಬರುತ್ತೆ, ಹಾಗಾದ್ರೆ ನಿಮ್ಮ ಜಿಲ್ಲೆಯು ಇದೆಯಾ ಅಂತ ಒಂದ್ಸಾರಿ ನೋಡ್ಕೊಳ್ಳಿ. ಸೊ ಹಾಗೇನೆ ಒಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಹಾಗೆ ನಿಮ್ಮ ಅಕೌಂಟ್ಗೆ ಹಣ ಜಮಾ ಆದ್ರೂ ಅದು ಯಾಕೆ ಕಟ್ ಆಗ್ತಾ ಇದೆ, ಆನಂತರ ಯಾಕೆ ಇನ್ನೂವರೆಗೂ ಹಣ ಜಮಾ ಆಗ್ತಾ ಇಲ್ಲ, ಯಾಕೆ ತಡವಾಯ್ತು, ಈಗ ಸರ್ಕಾರ ಏನು ಉತ್ತರ ಕೊಟ್ಟಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡಿದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಜಮಾ ಮಾಡಿದ್ರೆ ಅದು ಒಂದು ಮಹಿಳೆಯರ ಅಕೌಂಟ್ಗೆ ಬರ್ತಾ ಇದೆ, ಆದ್ರೆ ಬ್ಯಾಂಕ್ ಅಲ್ಲಿ ಕಟ್ ಆಗ್ತಾ ಇದೆ. ಸೊ ಯಾಕೆ ಕಟ್ ಆಗ್ತಾ ಇದೆ? ಎಷ್ಟೋ ಜನರು ಈ ಒಂದು ಪ್ರಶ್ನೆಯನ್ನ ಒಂದು ಕೇಳ್ತಾನೆ ಇದ್ದಾರೆ. ಸೊ ಅದೇ ರೀತಿ ಒಂದಿಷ್ಟು ಜನರಿಗೆ ಒಂದು ಹತ್ತು ಹನ್ನೆರಡು ಕಂತು ಅಥವಾ ಎಂಟು ಎರಡು ಅಥವಾ ಮೂರು ನಾಲ್ಕು ಕಂತು ಬಂದು ಸ್ಟಾಪ್ ಆಗಿದೆ. ಸೊ ಈ ರೀತಿಯಾದಂತಹ ಮಹಿಳೆಯರು ಏನ್ ಮಾಡ್ಬೇಕು? ಸೊ ಈ ಎಲ್ಲ ಒಂದು ಗೊಂದಲಕ್ಕೆ ನಾನಿವತ್ತು ತೆರೆಯನ್ನ ಎಳಿತೀನಿ, ಹಾಗೇನೆ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಕಾಂಗ್ರೆಸ್ ಸರ್ಕಾರ ಒಂದು ಎಲೆಕ್ಷನ್ ಒಂದು ರಿಸಲ್ಟ್ ಬರೋಕ್ಕಿಂತ ಮುಂಚೆ ಎಲ್ರಿಗೂ ಕೂಡ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬರೋಕ್ಕಿಂತ ಮುಂಚೆ ಎಲ್ರಿಗೂ ಕೂಡ ಒಂದು ಸರಿಯಾಗಿ ಅಮೌಂಟ್ ಹಾಕಿದ್ರು. ಸೊ ಯಾವ ರೀತಿ ಅಂದ್ರೆ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆನೆ ಆಲ್ರೆಡಿ ಹತ್ತು ಕಂತುಗಳನ್ನು ಕೂಡ ಹಾಕ್ಬಿಟ್ಟಿದ್ರು. ಸೊ ಈಗ ಏನ್ ಮಾಡ್ತಾ ಇದೆ, ಅವರು ಸೋತಿರುವ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ನಾವು ಆ ತರ ಮಾಡ್ತಾ ಇಲ್ಲ. ನಾವು ಈಗಾಗಲೇ ಒಂದು ಐದು ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿದ್ದೀವಿ, ಆದ್ರೆ ಅದು ಒಂದಿಷ್ಟು ಜನರಿಗೆ ತಲುಪಿದೆ, ಇನ್ನೊಂದಿಷ್ಟು ಜನರಿಗೆ ತಲುಪಿಲ್ಲ. ಸೊ ಈ ರೀತಿ server problem, technical issue, so ಇಂಥ ಒಂದು ತೊಂದರೆಗಳಿಂದ ನಿಮ್ಗೆ ಬರೋಕೆ ನಿಧಾನ ಆಗ್ತಿರ್ಬೋದೇ ಹೊರತು ಸೊ ನಾವ್ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ ಅಂತ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸೊ ಅದೇ ರೀತಿ ಇನ್ನ ಒಂದು ಒಂದಿಷ್ಟು ಜಿಲ್ಲೆಗಳಿಗೆ ಜಮಾ ಮಾಡಿದ್ದಾರೆ, ಆಲ್ರೆಡಿ ಹನ್ನೊಂದು ಹನ್ನೆರಡು ಎರಡೂ ಕಂತು ಜಮಾ ಮಾಡಿದ್ದಾರೆ. ಸೊ ನಿಮ್ಗೇನಾದ್ರೂ ಬಂದಿದ್ರೆ ಒಂದ್ಸಾರಿ ಡಿ ಬಿ ಟಿ ಅನ್ನ ಚೆಕ್ ಮಾಡ್ಕೊಳ್ಳಿ, ಹಾಗೆ ಯಾವ ಊರು ಬಂದಿದೆ, ನಿಮ್ಮ ಊರು ಯಾವುದು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಬಂದಿರೋರು ಬರ್ದೇ ಇರೋರು ಕಾಮೆಂಟ್ ಮಾಡಿ, ಬೇರೆಯವರಿಗೆ ಗೊತ್ತಾಗುತ್ತೆ. ಸೊ ಹಾಗೇನೆ ಮೊದಲಿಗೆ ನಿಮ್ಗೆಲ್ಲರಿಗೂ ಕೂಡ ಈಗ ಒಂದು ಪ್ರಶ್ನೆ ಶುರುವಾಗಿದೆ, ನಮ್ಗೆ ಅಮೌಂಟ್ ಬರ್ತಾ ಇದೆ, ಸೊ ಮೆಸೇಜ್ ಬರ್ತಾ ಇದೆ, ಆದ್ರೆ ಬ್ಯಾಂಕ್ ಹೋದ್ರೆ ಅಮೌಂಟೇ ಇಲ್ಲ, ಕಟ್ ಆಗ್ಬಿಟ್ಟಿದೆ. ಸೊ ಈ ರೀತಿ ತೊಂದರೆಗಳನ್ನ ಎಷ್ಟೋ ಮಹಿಳೆಯರು ಅನುಭವಿಸ್ತಾ ಇದ್ದೀರಾ. ಸೊ ಅವರೆಲ್ಲ ಏನ್ ಮಾಡ್ಬೇಕು, ಯಾಕೆ ಅಮೌಂಟ್ ಕಟ್ತಾ ಇದೆ, ಈಗ ಬ್ಯಾಂಕ್ ಏನ್ ಉತ್ತರ ಕೊಟ್ಟಿದೆ ಅಂತ ನೀವು ಕೇಳೋದಾದ್ರೆ, ಸೊ ಮೊದಲಿಗೆ ನೀವೇನಾದ್ರೂ ಯಾವುದೇ ಒಂದು ಸರ್ಕಾರಿ ಸಂಘ ಆಗಿರ್ಬೋದು ಅಥವಾ ಪ್ರೈವೇಟ್ ಕಂಪನಿ ಆಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು, ಅಥವಾ ಈ ರೀತಿ ಮಂಜುನಾಥ ಗುಂಪು ಅಂತ ಬರ್ತವೆ, ಮಹಿಳಾ ಮತ್ತು ಸಂಘಗಳು ಅಂತ ಬರ್ತವೆ, ಈ ರೀತಿ ಒಂದು ಸ್ತ್ರೀ ಶಕ್ತಿ ಗುಂಪು ಅಂತ ಬರ್ತವೆ. ಸೊ ಈ ರೀತಿ ಒಂದು ಯಾವುದೇ ಒಂದು ಇದರಲ್ಲಿ ನೀವು ಲೋನ್ ಅನ್ನ ತೆಗೆದುಕೊಂಡಿರ್ತೀರಾ. ಸೊ ಅದು ಯಾವಾಗೋ ತಗೊಂಡಿರ್ತೀರಾ, ಸೊ ಅದು ಕಟ್ಟದೆ ಹಾಗೆ ಬಿಟ್ಟಿರ್ತೀರಾ. ಸೊ ಅವರು ಕೂಡ ಯಾವುದೇ ತಲೆ ಕೆಡಿಸ್ಕೊಂಡಿರಲ್ಲ. ಸೊ ಅಂತವ್ರದ್ದು ಏನ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಅಮೌಂಟ್ ಬಂದ ತಕ್ಷಣ ಅವರು ಕಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ಇ ಎಂ ಐ ರೂಪದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಸೊ ಅಂತವ್ರು ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಇ ಎಂ ಐ ಕಟ್ಟೋ ಏನ್ ಡೇಟ್ ಇರುತ್ತಲ್ವಾ, ಸೊ ಅದಕ್ಕಿಂತ ಮುಂಚೆ ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ಬಂದ್ರೆ ಬೇಗ ನೀವು ಹೋಗಿ ಹಣವನ್ನ ಡ್ರಾ ಮಾಡ್ಕೊಂಡ್ ಬಂದ್ಬಿಡಿ. ಇಲ್ಲ ಅಂದ್ರೆ ನೀವು ಆ ಇ ಎಂ ಐ ಕಟ್ಲಿ ನಮ್ಗೆ ಪರವಾಗಿಲ್ಲ ಅಂತ ನೀವು ಬಿಡೋದಾದ್ರೆ ನಿಮ್ಮ ಒಂದು ಸಾಲ ಮುಕ್ತರಾಗ್ತೀರಾ ನೀವು, ಅದು ಸಾಲಕ್ಕೆ ಅವರು ತಗೊಂಡ್ಕೊಳ್ತಾರೆ. ಸೊ ಈ ರೀತಿ ಮಹಿಳೆಯರದ್ದು ಕಟ್ ಆಗ್ತಿದೆ ಹೊರತು ಸರ್ಕಾರ ಯಾವುದೇ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇಲ್ಲ. ಬ್ಯಾಂಕ್ ಅವ್ರು ಏನ್ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರಲ್ಲಿ ಏನಾದ್ರೂ ಲೋನ್ ಇದ್ರೆ ಅಂತವ್ರದನ್ನ ಮಾತ್ರ ಕಟ್ ಮಾಡ್ತಾ ಇದ್ದಾರೆ, ಬೇರೆಯವ್ರದ್ದು ಯಾರ್ದು ಅವರು ಕಟ್ ಮಾಡ್ತಾ ಇಲ್ಲ. ಸೊ ಹಾಗೇನೆ ಒಂದಿಷ್ಟು ಜನರಿಗೆ ಎರಡು ಕಂತು ಬಂದಿದೆ, ಮೂರು ಕಂತು ಬಂದಿದೆ, ಸ್ಟಾಪ್ ಆಗ್ಬಿಟ್ಟಿದೆ. ಹಾಗೇನೆ ಒಂದಿಷ್ಟು ಜನರಿಗೆ ಹತ್ತು ಕಂತು ಬಂದಿದೆ, ಇನ್ನು ಹನ್ನೊಂದು ಹನ್ನೆರಡು ಬಂದಿಲ್ಲ ಅಂತ ಕೇಳೋದಾದ್ರೆ ಹನ್ನೊಂದು ಹನ್ನೆರಡು ಕಂತು ಯಾಕೆ ಬಂದಿಲ್ಲ ಅಂತ ಹೇಳ್ತೀನಿ. ಮೊದ್ಲಿಗೆ ಈಗಾಗಲೇ ಅವರು ಅಮೌಂಟ್ ಹಾಕಿದ್ದಾರೆ, ಆದ್ರೆ ಅದು ಸರ್ವರ್ ಪ್ರಾಬ್ಲಮ್, ಟೆಕ್ನಿಕಲ್ ಇಶ್ಯೂ ಇಂದ ಅದು ಬಂದಿಲ್ಲ ಅಷ್ಟೇ. ಅದ್ ಬಿಟ್ರೆ ಬೇರೆ ಯಾವ ರೀಸನ್ ಇಲ್ಲ. ನಿಮ್ಗೆ ಹತ್ತು ಕಂತುಗಳು ಯಶಸ್ವಿಯಾಗಿ ಬಂದಿದ್ರೆ ನೀವೇನು don't worry, so ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ, ಬಂದೇ ಬರುತ್ತೆ. ಒಂದ್ ಸ್ವಲ್ಪ ದಿನ ತಡವಾಗ್ಬೋದು ಅಷ್ಟೇ ಮಾತ್ರ, ಅದು ನಿಮ್ಮ ಅಮೌಂಟ್ ಬಂದೇ ಬರುತ್ತೆ. ಆದ್ರೆ ಹತ್ತು ಕಂತುಗಳ ಒಳಗಡೆ ಏನೀಗ ಎರಡು ಕಂತು ಬಂದಿದೆ, ಮೂರು ಕಂತು ಬಂದಿದೆ, ನಾಲ್ಕು ಕಂತು ಬಂದು ಸ್ಟಾಪ್ ಆಗಿರುತ್ತಲ್ವಾ, ಸೊ ಅಂತವ್ರದ್ದು ಏನಾಗಿರುತ್ತೆ ಅಂದ್ರೆ ಏನಾದ್ರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಒಂದು ಆಧಾರ್ ಕಾರ್ಡ್ ಅಲ್ಲಿ ಹೆಸರೇನಾದ್ರೂ ಚೇಂಜ್ ಮಾಡಿರ್ತೀರಾ, ಅಥವಾ ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ಚೇಂಜ್ ಮಾಡಿರ್ತೀರಾ, ಅಥವಾ ಬ್ಯಾಂಕ್ ಅಕೌಂಟ್ ಅಲ್ಲಿ ಏನಾದ್ರೂ ಹೆಸರು ಅಥವಾ ಅಡ್ರೆಸ್ ಏನಾದ್ರೂ ಚೇಂಜ್ ಮಾಡಿರ್ತೀರಾ. ಸೊ ಈ ಮೂರು ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ನಿಮ್ಮ ಹೆಸರು, ಆನಂತರ ಫೋನ್ ನಂಬರ್, ಅಡ್ರೆಸ್ ಮೂರು ಸೇಮ್ ಇರಬೇಕು. ಯಾವ್ದಾದ್ರೂ ಒಂದು ಮಿಸ್ಟೇಕ್ ಇದ್ರೂ ಕೂಡ ನಿಮ್ಗೆ ಅಮೌಂಟ್ ಬರಲ್ಲ. ಸೊ ಇದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ಯಾರ್ದು ಬರ್ತಾ ಇಲ್ಲ ಅಂದ್ರೆ, ನೀವೇನಾದ್ರೂ ಜಿ ಎಸ್ ಟಿ ಕಟ್ತಾ ಇದ್ರೆ, ಟ್ಯಾಕ್ಸ್ ಪೇಯರ್ ಆಗಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಸರ್ಕಾರಿ ನೌಕರರಿದ್ರೆ, ಅಥವಾ ನೀವೇ ಸರ್ಕಾರಿ ನೌಕರಿ ಮಾಡ್ತಾ ಇದ್ರೆ, ಸೊ ಅಂತವ್ರಿಗೆ ಏನಾಗ್ತಾ ಇದೆ, ಬರ್ತಾ ಇಲ್ಲ. ಸೊ ಅಂತವ್ರದ್ದು ಕಟ್ ಮಾಡಿದ್ದಾರೆ. ಸೊ ಅಂತವ್ರದ್ದು ಕೂಡ ಸರ್ಕಾರ ಈಗ ಮುಂದಿನ ಒಂದು ಹನ್ನೊಂದು ಹನ್ನೆರಡನೇ ಕಂತಿನಿಂದ ಹಾಕಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನ ಇವರಿಷ್ಟು ಬದಿಗಿಟ್ರೆ ಇನ್ಯಾರು ಬರ್ತಾರಪ್ಪ ಅಂದ್ರೆ, ಈಗ B P L card. So ಎಲ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಮುಂಚೆನೆ ಸರ್ಕಾರ ಹೇಳಿತ್ತು, ಬಿ ಪಿ ಎಲ್ ಕಾರ್ಡು ಅಥವಾ ಎ ಪಿ ಎಲ್ ಕಾರ್ಡ್, ಯಾವ ರೇಷನ್ ಕಾರ್ಡ್ ಇದ್ರು ನಾವು ಅಮೌಂಟ್ ಹಾಕ್ತಿವಿ ಅಂತ. ಸೊ ಸೊ ಆ ಒಂದು ದೃಷ್ಟಿ ಇಟ್ಕೊಂಡು ಜನರು ಏನ್ ಮಾಡಿದ್ದಾರೆ ಅಂದ್ರೆ, ಮೋಸ ಅಂದ್ರೆ ನಾವು ಟ್ಯಾಕ್ಸ್ ಪೇಯರ್ ಆಗಿರ್ಬೋದು ಅಥವಾ ಸರ್ಕಾರಿ ನೌಕರರಾಗಿರ್ಬೋದು, ಸೊ ಎಲ್ಲ ರೀತಿಯಾಗಿ ಅನುಕೂಲ ಇದ್ದು ಶ್ರೀಮಂತರಾಗಿದ್ರು ಕೂಡ ಅವ್ರು ಏನ್ ಮಾಡ್ತಾ ಇದ್ದಾರೆ, ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಯಾವ್ದಾದ್ರು ಒಂದು ಕಾರ್ಡ್ ಅನ್ನ ವಂಚನೆ ಮಾಡಿ ತೆಗೆದುಕೊಳ್ತಾ ಇದ್ದಾರೆ. ಸೊ ಅಂತವ್ರದ್ದು ಏನ್ ಮಾಡಿದ್ದಾರೆ, ಡಿಲೀಟ್ ಮಾಡಿದ್ದಾರೆ. ಸೊ ಅಂತವ್ರದ್ದು ಬರಲ್ಲ. ಹಾಗೇನೆ ನಿಮ್ದು ರೇಷನ್ ಕಾರ್ಡ್ ಡಿಲೀಟ್ ಆಗಿದ್ರೆ ನೀವು ಹೋಗಿ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ರೇಷನ್ ಕಾರ್ಡ್ ಡಿಲೀಟ್ ಆದ್ರೆ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು, ಹಾಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಎರಡೂ ಕೂಡ ಕಟ್ಟಾಗಿರುತ್ತೆ ಅವ್ರದ್ದು. ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ನಿಮ್ದು ಕ ಏನಕ್ಕೆ ಇದಾಗಿದೆ, ಬಂದಾಗಿದೆ ಅಂತ. ಸೊ ಹಾಗೆ ಇವರಿಷ್ಟು ಒಂದು ಜನರಾದ್ರೆ ಎಲ್ಲರಿಗೂ ಕೂಡ ಅಮೌಂಟ್ ಹಾಕಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ರೀಸನ್ ಯಾರ್ದಿದೆಯಲ್ವಾ, ಸೊ ಇದ್ರಲ್ಲಿ ನೀವು ಯಾರು ಮ್ಯಾಚ್ ಆಗ್ತಿರಲ್ಲ, ಸೊ ಅಂತವ್ರಿಗೆ ಅಮೌಂಟ್ ಬರಲ್ಲ. ಸೊ ಇನ್ನ ಹನ್ನೊಂದು ಹನ್ನೆರಡನೇ ಕಂತು ಯಾವೆಲ್ಲ ಜಿಲ್ಲೆಗಳಿಗೆ ಬಂದಿದೆ ಅಂದ್ರೆ, ಮೊದಲಿಗೆ ಬೆಳಗಾವಿ, ಬೀದರ್, ಬಾಗಲಕೋಟೆ, ಆನಂತರ ಗದಗ್, ಧಾರವಾಡ, ಮತ್ತೆ ಕೊಪ್ಪಳ, ಮತ್ತೆ ಕೋಲಾರ, ಮತ್ತೆ ಬೆಂಗಳೂರು ನಗರ, ಆನಂತರ ಶಿವಮೊಗ್ಗ, ಚಿತ್ರದುರ್ಗ. ಸೊ ಇಷ್ಟು ಜಿಲ್ಲೆಗಳಿಗೆ ಹಾಕಿದ್ದಾರೆ. ಆದ್ರೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಂತ ಹಂತವಾಗಿ ಅಮೌಂಟ್ ಹಾಕ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಫುಲ್ ಅವ್ರು ಹಾಕ್ತಾ ಇಲ್ಲ. ಈಗ ಒಂದು ಜಿಲ್ಲೆಯಲ್ಲಿ ಒಂದ್ ಮೂರ್ ನಾಲ್ಕು ತಾಲೂಕುಗಳಿಗೆ, ಆನಂತರ ಇನ್ನೊಂದು ಜಿಲ್ಲೆಯಲ್ಲಿ ಇನ್ನೊಂದ್ ಮೂರ್ ನಾಲ್ಕು ತಾಲೂಕುಗಳಿಗೆ, ಸೊ ಈ ರೀತಿಯಾಗಿ ಅಮೌಂಟ್ ಅನ್ನ ಜಮಾ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಜಿಲ್ಲೆ ಇದ್ರಲ್ಲಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆಗೆ ಬಂದಿದ್ರೆ. ಹಾಗೆ ನೆಕ್ಸ್ಟ್ ಯಾವ ಜಿಲ್ಲೆಗಳಿಗೆ ಹಾಕ್ತಾರೆ ಅಂತ ನಾಳಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀನಿ. ಹಾಗೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಯಾವುದೇ ಯೋಜನೆ ಬಗ್ಗೆ ಆದ್ರೂ ನೀವು ತಿಳ್ಕೊಳ್ಬೇಕಂದ್ರೆ ಕಮೆಂಟ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೊಂದು ಯೋಜನೆಯೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.